ರೆಸ್ಟ್ ಮಾಡೋಣ ಅಂತ ಕೆಲಸಕ್ಕೆ ರಜಾ ಹಾಕಿ ಮಲಗಿದ ನನಗೆ ಬೆಳಗ್ಗೆನೇ ಈ ಒಂದು ಸ್ಥಳದ ನೆನಪು ತುಂಬ ಆಗ್ತಿತ್ತು. ಎದ್ದವನೇ ಹೊರಟಿದ್ದು ಶ್ರೀರಂಗಪಟ್ಟಣದಲ್ಲಿರುವ ಕರ್ನಲ್ ಬೈಲಿ ಕಾರಾಗೃಹ ನೋಡಲು. ಕೋಟೆಯ ಹೊರಗಡೆ ವಿಶಾಲವಾಗಿ ಹರಿಯುವಂಥ ಕಾವೇರಿ ನದಿ ಮತ್ತು ಕೋಟೆಯ ಒಳಭಾಗದಲ್ಲಿ ರಹಸ್ಯ ಸೆರೆಮನೆ. ಮೈಸೂರಿನ ಟಿಪ್ಪು ಸುಲ್ತಾನರು ತನ್ನ ಆಡಳಿತಾವಧಿಯಲ್ಲಿ ಬ್ರಿಟಿಷ್ ಅಧಿಕಾರಿಗಳಾಗಿದ್ದಂಥ ಲಾರ್ಡ್ ಬೈಲಿ ಮತ್ತು ಅವನ ಸಹಚರರನ್ನು ಬಂಧಿಸಿ ಶಿಕ್ಷಿಸಿದಂಥ ಜಾಗ ಇದು. ಬ್ರಿಟಿಷರ ವಿರುದ್ಧದ ಹೋರಾಟದ ಸಮಯದಲ್ಲಿ ಟಿಪ್ಪು ಸುಲ್ತಾನರು ಅನೇಕ ಬ್ರಿಟಿಷ್ ಸಿಬ್ಬಂದಿಗಳನ್ನು ಇಲ್ಲಿ ಬಂದಿಯಾಗಿರಿಸಿದ್ದರು. ಈ ಕಾರಾಗೃಹಗಳ ಪರಿಕಲ್ಪನೆಯೇ ತುಂಬ ಪುರಾತನವಾದದ್ದು. ಹಿಂದೆ ರಾಜ ಮಹಾರಾಜರು ತಮ್ಮ ಶತ್ರು ಸೈನ್ಯದ ವಿರುದ್ಧ ಹೋರಾಡಿ ಸೆರೆ ಸಿಕ್ಕಂಥವರನ್ನು ಬಂಧನದಲ್ಲಿರಿಸುತ್ತಿದ್ದರು ಮತ್ತು ತಮ್ಮ ಸಾಮ್ರಾಜ್ಯದ ವಿರುದ್ಧ ದಂಗೆ ಎದ್ದವರನ್ನು ಬಂಧಿಸಿ ಕಾರಾಗೃಹದಲ್ಲಿ ಬಂದಿಯಾಗಿರಿಸುತ್ತಿದ್ದರು. ತದನಂತರ ಬ್ರಿಟಿಷ್ ಆಡಳಿತ ವ್ಯವಸ್ಥೆಯಲ್ಲಿ ಬ್ರಿಟಿಷರು ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರನ್ನು ಬಂಧಿಸಿ ಕಾರಾಗೃಹದಲ್ಲಿ ಇರಿಸುತ್ತಿದ್ದರು. ಟಿಪ್ಪು ಸುಲ್ತಾನರು ತಮ್ಮ ಕಾಲದಲ್ಲಿ ಸೆರೆಯಾದ ಬಂದಿಗಳನ್ನು ಇಲ್ಲಿ ಕಾಣುತ್ತಿರುವ ಕಲ್ಲುಗಳಿಗೆ ಸರಪಳಿಗಳಿಂದ ಕಟ್ಟಿ ಬಂಧಿಸುತ್ತಿದ್ದರು ಮತ್ತು ಈ ಕಾರಾಗೃಹದ ಒಳಗೆ ನೀರನ್ನು ತುಂಬಿಸಿ ಎದೆ ಮಟ್ಟದವರೆಗೆ ನೀರನ್ನು ತುಂಬಿಸಿ ಶಿಕ್ಷಿಸುತ್ತಿದ್ದರು. ನೀರನ್ನು ತುಂಬಿಸಲು ಉಪಯೋಗಿಸುತ್ತಿದ್ದ ದಾರಿ ಇದು. ಮತ್ತು ಇದು ತುಂಬಿದ ನೀರನ್ನು ಕಾರಾಗೃಹದಿಂದ ಹೊರಗೆ ಸಾಗಿಸುತ್ತಿದ್ದಂಥ ಸ್ಥಳ. ಇದು ನಾಲ್ಕನೇ ಮೈಸೂರು ಆಂಗ್ಲೋ ಯುದ್ಧದ ಸಮಯದಲ್ಲಿ ಈ ಕಾರಾಗೃಹದ ಒಳಗೆ ಬಿದ್ದಿರ್ತಕ್ಕಂಥ ಕಬ್ಬಿಣದ ಫಿರಂಗಿಯ ಒಂದು ಭಾಗ.
ಸ್ವತಂತ್ರದ ನಂತರದಲ್ಲಿ ಕಾರಾಗೃಹಗಳು ನಮ್ಮ ನ್ಯಾಯಾಂಗ ವ್ಯವಸ್ಥೆಯ ಒಂದು ಅವಿಭಾಜ್ಯ ಅಂಗವಾಗಿವೆ. ಕಾರಾಗೃಹಗಳು ಇಂದು ಸುಧಾರಣಾ ಕೇಂದ್ರಗಳಾಗಿವೆ. ಬಂದಿಗಳ ಮನಪರಿವರ್ತನೆ ಮತ್ತು ಕೌಶಲಾಭಿವೃದ್ಧಿಯ ತಾಣಗಳಾಗಿವೆ. ಇಂದಿನ ದಿನದಲ್ಲಿ ತಪ್ಪು ಮಾಡಿಯೂ ಸಮಾಜದಲ್ಲಿ ಆರಾಮಾಗಿರುವವರ ಸಂಖ್ಯೆಯೇ ಹೆಚ್ಚು. ಹಣ, ಅಧಿಕಾರ, ಸಂಪತ್ತು, ಪ್ರಭಾವ, ಮೋಸ, ವಂಚನೆ, ಸುಲಿಗೆ, ನಂಬಿಕೆ ದ್ರೋಹ ಇವು ಒಂದು ಕಡೆ ಆದರೆ, ಮುಗ್ಧತೆ, ಅನಿವಾರ್ಯತೆ, ಅವಶ್ಯಕತೆ, ಅಸಹಾಯಕತೆ, ನಂಬಿಕೆ, ವಿಶ್ವಾಸ ಇವುಗಳೊಂದು ಕಡೆ. ಈ ಸಮಾಜದ ಎರಡೂ ಮುಖಗಳನ್ನು ತೀರಾ ಹತ್ತಿರದಿಂದ ನೋಡಿದ ಮನಸ್ಸು ಕೆಲವೊಮ್ಮೆ ಅಸಹಾಯಕತೆಯಿಂದ ಮೂಕನಾಗುವುದು.